Praise the Lord, hallelujah. ಕರ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತಾ ಈ ಒಂದು ಸಮಯದಲ್ಲಿ ಪ್ರಿಯ ದೇವಜನರೇ, ಬನ್ನಿರಿ ನಾವು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನರೇ, ಹೊಸ ವರ್ಷ ಹೇಗಿದೆ? ಹೊಸ ವರ್ಷದಲ್ಲಿ ಕಷ್ಟಗಳು, ಕಣ್ಣೀರು ಅಥವಾ ದುಃಖಗಳು, ಹಿಂಸೆಗಳು ಅಥವಾ ಸಂತೋಷ, ಸಂಭ್ರಮ, ಸಡಗರ ಎಲ್ಲವೂ ನಮ್ಮ ಜೀವಿತದಲ್ಲಿ ಸಮವಾಗಿ ಬರುವಂಥದ್ದಾಗಿದೆ ಪ್ರಿಯರೇ. ಯಾಕಂದರೆ ಕಷ್ಟವೂ ಇರಬೇಕು, ಸುಖವೂ ಇರಬೇಕು. ಯಾವಾಗಲೂ ಸುಖವೇ ಇರಬಾರ್ದು, ಯಾವಾಗಲೂ ಕಷ್ಟವೇ ಇರಬಾರ್ದು. ಎಲ್ಲವೂ ದೇವರು ನಮಗೆ ಸರಿಸಮ ಕೊಡುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಕಷ್ಟ ಬಂದಾಗ ನಾವು ಸೋತು ಹೋಗಬಾರ್ದು, ಸುಖ ಬಂದಾಗ ನಾವು ದೇವರನ್ನ ಬಿಟ್ಟು ದೂರ ಹೋಗಬಾರ್ದು. ಕಷ್ಟ ಬರಲಿ, ಸುಖ ಬರಲಿ, ಯಾವಾಗಲೂ 24 ತಾಸು ಜೀವನ ಪರ್ಯಂತ ನಾವು ದೇವರ ಸಮ್ಮುಖದಲ್ಲಿ ದೇವರಿಗಾಗಿ ಜೀವಿಸಬೇಕು. ಆಗಲೇ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ಪ್ರೀತಿಯ ದೇವಜನರೇ, ಈ ಮುಂಚಿನ ವೇಳೆಯಲ್ಲಿ ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯ 12ನೇ ವಚನ ನಮ್ಮೆಲ್ಲರಿಗೂ ಇದು ಚೆನ್ನಾಗಿ ಗೊತ್ತಿದೆ. ಅನೇಕರು ಇದನ್ನ ಬಾಯ್ಪಟ್ಟು ಮಾಡಿದ್ದಾರೆ ಪ್ರಿಯರೇ. ಆದರೂ ಈ ಮುಂಚಿನ ವೇಳೆಯಲ್ಲಿ ನಮ್ಮ ಜೊತೆಲಿ ಮಾತಾಡುವ ಒಂದು ವಾಕ್ಯ ಏನೆಂಬುದಾಗಿ ನೋಡೋದಾದರೆ, 1ನೇ ಅಧ್ಯಾಯ 12ನೇ ವಚನ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಹಲ್ಲೆಲೂಯಾ. ಎಂಥ ಒಂದು ಸುಂದರವಾದ ವಾಕ್ಯ. ಇಲ್ಲಿ ಯೇಸುಸ್ವಾಮಿಯ ತಮ್ಮನಾದಂಥ ಯಾಕೋಬ ಈ ಪತ್ರವನ್ನು ಬರೀತಿದ್ದಾನೆ ಪ್ರಿಯರೇ. ಯೇಸುಸ್ವಾಮಿ ಇರುವ ತನಕ ಯೇಸುಸ್ವಾಮಿನ ಅವ್ರ ತಮ್ಮಂದಿರು ಯಾರೂ ನಂಬಲಿಲ್ಲ. ಯೇಸುಸ್ವಾಮಿ ಸತ್ತು ಹೂಣಲ್ಪಟ್ಟು ಪರಲೋಕ ರಾಜ್ಯಕ್ಕೆ ಹೋದ ಮೇಲೆ ಅವ್ರ ತಮ್ಮಂದಿರು ನಂಬಿ ಸೇವೆ ಮಾಡಿ ಆ ಸೇವೆಯ ನಿಮಿತ್ತವಾಗಿ ಈ ಪತ್ರವನ್ನು ಬರೆಯೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಈ ಯಾಕೋಬ ಈ ರೀತಿಯಲ್ಲಿ 12ನೇ ವಚನದಲ್ಲಿ ಹೇಳ್ತಾನೆ, ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು, ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು. ಈ ಲೋಕದಲ್ಲಿ ನಮಗೆ ಅನೇಕ ಕಷ್ಟಗಳು ಬರ್ತವೆ. ನಾವಾಗಿ ನಾವೇ ಕೆಲವು ಟೈಮಲ್ಲಿ ಕಷ್ಟಗಳನ್ನು ತಂದ್ಕೊಳ್ತೀವಿ. ಅದಲ್ಲ, ಅದನ್ನ ಸಹಿಸಿಕೊಳ್ಳೋದ್ರಿಂದ ನಾವು ಧನ್ಯತೆ ಆಗೋದಿಲ್ಲ. ಆದರೆ ತಾನಾಗಿ ತಾನೇ ಬರ್ತಕ್ಕಂಥ ಕಷ್ಟಗಳು ಅಥವಾ ಬೇರೆಯವರಿಂದ ಬರ್ತಕ್ಕಂಥ ಕಷ್ಟಗಳು ಅಥವಾ ಸೈತಾನಿಂದ ಬರ್ತಕ್ಕಂಥ ಕಷ್ಟಗಳು, ಏನೇ ಕಷ್ಟಗಳು ಬಂದರೂ ದೇವರ ನಾಮದಲ್ಲಿ ನಾವು ಅದನ್ನು ಸಹಿಸಿಕೊಳ್ಬೇಕು. ಸಹಿಸಿಕೊಳ್ಳೋದಾದರೆ ನಾವು ಧನ್ಯರಾಗ್ತೀವಿ ಪ್ರಿಯರೇ. ಅಷ್ಟು ಮಾತ್ರ, ಅವನು ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವನು. ಪ್ರಿಯ ದೇವ ಜನರೇ, ಕಷ್ಟಗಳನ್ನ ಜಯಿಸಿ, ಶೋಧನೆಗಳನ್ನ ಜಯಿಸಿ, ನಾವು ಕರ್ತನ ಕಡೆಗೆ ತಿರುಗೋದಾದರೆ, ಕರ್ತನ ಬಳಿಯಲ್ಲಿ ಹೋಗೋದಾದರೆ ಅಲ್ಲಿ ಜೀವ ಎಂಬ ಜಯಮಾಲೆ, ಅದು ಎಂದಿಗೂ ಬಾಡುವಂಥ ಜಯಮಾಲೆ ಅಲ್ಲ, ಅದು ಎಂದಿಗೂ ಉದುರಿ ಹೋಗುವಂಥ ಜಯಮಾಲೆ ಅಲ್ಲ. ಇವತ್ತು ಅನೇಕರು ಸನ್ಮಾನ ಎಂದಾಗಿ ಮಾಡ್ತಾರೆ. ಸನ್ಮಾನ ಮಾಡುವಾಗ ಹೂವಿನ ಹಾರ ತಗೊಂಡಾಕ್ತಾರೆ. ಆ ಹೂವಿನ ಹಾರದಲ್ಲಿ ಒಂದು ದಿನ ಎರಡು ದಿನ ನಾವು ಇಟ್ಕೋಬೋದು, ಮೂರನೇ ದಿವಸ ಎಲ್ಲ ಒಣಗೋದಕ್ಕೆ ಶುರು ಮಾಡ್ತದೆ. ಆದರೆ ಇಲ್ಲಿ ಸ್ವಾಮಿ ಧನ್ಯರಾದಂಥ ಜನರಿಗೆ, ಪರಿಶೋಧಿತರಾದಂಥ ಜನರಿಗೆ, ಕಷ್ಟವನ್ನು ಜಯಿಸಿದಂಥ ಜನರಿಗೆ ಸ್ವಾಮಿ ವಾಗ್ದಾನ ಮಾಡ್ತಿದ್ದಾನೆ. ಏನಂದ್ರೆ ಜೀವ ಎಂಬ ಜಯಮಾಲೆ. ಆ ಜಯಮಾಲೆ ಎಷ್ಟೇ ಬಿಸಿಲಿರಲಿ, ಎಷ್ಟೇ ಗಾಳಿ ಇರಲಿ, ಉದುರಿ ಹೋಗೋದಿಲ್ಲ, ಒಣಗಿ ಹೋಗೋದಿಲ್ಲ. ಅದು ನಮ್ಮ ಜೀವಿತದಲ್ಲಿ ಸದಾ ಪರಿಮಳ ಬೀರುತ್ತಾ ಅದು ಸುಂದರವಾಗಿ ನಮಗೆ ಇರುವಂಥದ್ದಾಗಿದೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಈ ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡುವಾಗ ಕರ್ತನ ಮಹಿಮೆಗಾಗಿ, ಕರ್ತನ ಒಂದು ರಾಜ್ಯಕ್ಕಾಗಿ ನಾವು ಜೀವಿಸೋದಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಆಗ ಮಾತ್ರ ನಮಗೆ ಜಯಮಾಲೆ, ಜೀವ ಎಂಬ ಜಯಮಾಲೆ ಕೊಡಲು ಸಾಧ್ಯ ಪ್ರಿಯರೇ. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ, ಯಾರೆಲ್ಲ ಆತನನ್ನು ಪ್ರೀತಿಸ್ತಾರೋ ಪ್ರಿಯ ದೇವಜನರೇ, ಆತನು ನಮ್ಮನ್ನು ಪ್ರೀತಿ ಮಾಡಿ ಹೋದ, ಪ್ರೀತಿಯನ್ನು ತೋರಿಸಿ ಹೋದ. ಯಾವ ರೀತಿಯಲ್ಲಿ ನೀವು ಜನರನ್ನು ಪ್ರೀತಿ ಮಾಡಬೇಕು, ಯಾವ ರೀತಿಯಲ್ಲಿ ನನ್ನ ಪ್ರೀತಿಯನ್ನು ಇತರರಿಗೆ ಹಂಚಬೇಕೆಂದಾಗಿ ಆತನು ತೋರಿಸಿ ಹೋದ. ಈಗ ನಾವು ಬೇರೆಯವ್ರನ್ನ ಪ್ರೀತಿಸಬೇಕೆಂದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಯಾರೆಲ್ಲ ಆತನನ್ನು ಪ್ರೀತಿಸ್ತಾರೋ ಅವರಿಗೆ ವಾಗ್ದಾನ ಮಾಡಿದ್ದಾನೆ. ಏನಂದ್ರೆ ಜೀವ ಎಂಬ ಜಯಮಾಲೆ ನಾನು ಕೊಡ್ತೀನಿ. ಕಷ್ಟ ಇದ, ಕಣ್ಣೀರಿದ. ಇವತ್ತು ಅನೇಕರು ಫೋನ್ಗಳು ಮಾಡಿ ಅವರ ಕಷ್ಟಗಳನ್ನ ಹಂಚಿಕೊಳ್ತಾರೆ. ಅವರ ಕಷ್ಟಗಳು, ಕಣ್ಣೀರು ಸೂಸಿ ಮಾತನಾಡ್ತಾರೆ, ಕಣ್ಣೀರಿನೊಂದಿಗೆ ಮಾತನಾಡ್ತಾರೆ. ಅಂಥವರಿಗೆ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು. ಕಷ್ಟವನ್ನು ಸಹಿಸಿಕೊಳ್ತಿದ್ಯಾ ಪ್ರಿಯ ಸಹೋದರಿ? ಕಷ್ಟವನ್ನು ಸಹಿಸಿಕೊಳ್ತಿದ್ಯಾ ಪ್ರಿಯ ಸಹೋದರ? ನೀನು ಧನ್ಯನು. ಕರ್ತನ ನಾಮದಲ್ಲಿ ನೀನು ಧನ್ಯನು, ಧನ್ಯಲಾಗ್ತೀಯ. ಪ್ರೀತಿಯ ದೇವಜನರೇ, ಭಯಪಡಬೇಡ್ರಿ, ಕುಂದಿ ಹೋಗ್ಬೇಡ್ರಿ. ಯಾಕಂದರೆ ಕರ್ತನು ತನ್ನ ವಾಗ್ದಾನದ ಪ್ರಕಾರವಾಗಿ ನಮಗೆ ದೊಡ್ಡ ಜಯಮಾಲೆ, ದೊಡ್ಡ ಕಿರೀಟ, ದೊಡ್ಡ ಬಹುಮಾನ ಎಲ್ಲ ಜನರ ಮಧ್ಯದಲ್ಲಿ ಪರಲೋಕದಲ್ಲಿ ಕೊಡ್ಲಿಕ್ಕಿದ್ದಾನೆ. ಹಾಲೆಲೂಯ. ಹಾಗಾಗುವಂತೆ ದೇವರು ನಮಗೆ ಅನುಗ್ರಹಿಸಿ ಕೊಡುವಾಗೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡೋಣ, ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ರಜ ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ.
ಈ ಸಮಯದಲ್ಲಿ ವಿಶೇಷ ಕರ್ತನೆ, ನಿಮ್ಮ ವಾಕ್ಯದ ಕರ್ತನೆ ಧ್ಯಾನ ಮಾಡಿದ್ದೀವಿ ಸ್ವಾಮಿ. ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದಿರುವುದಾಗಿ ಸ್ವಾಮಿ. ಹೌದು ಕರ್ತನೆ, ಜೀವ ಎಂಬ ಜಯಮಾಲೆ ಕೊಡೋದಕ್ಕಾಗಿ ನೀವು ಸ್ವಾಮಿ ಆ ಜೀವ ಲೋಕವನ್ನು ಬಿಟ್ಟು ಈ ಲೋಕದಲ್ಲಿ ಮನುಷ್ಯನಾಗಿ ಬಂದ್ರಿ ಸ್ವಾಮಿ. ಕರ್ತನೆ, ವಿಶೇಷ ಸ್ವಾಮಿ, ನಮ್ಮ ಒಬ್ಬೊಬ್ಬರ ಕೊರಳಿಗೆ ಜೀವ ಎಂಬ ಜಯಮಾಲಿನ ಹಾಕೋದಕ್ಕೆ ನೀವು ಸದಾ ಸಿದ್ಧವಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರು ಸ್ವಾಮಿ ಈ ಜೀವಮಾಲೆಗಾಗಿ ಕರ್ತನೆ ಅವರ ಒಂದು ಜೀವಿತವನ್ನು ಮುಡುಪಾಗಿಡೋದಕ್ಕೆ ಕೃಪೆ ಕೊಡಿ ಸ್ವಾಮಿ. ಒಬ್ಬೊಬ್ಬರ ಸಂಗಡ ಮಾತನಾಡ್ರಿ, ಬಲಪಡಿಸಿ, ಪರಿಶುದ್ಧಾತ್ಮದ ತುಂಬಿಸ್ರಿ, ಮಹಿಮೆ ಒಂದರಿಂದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿರಿ, ದೇವರ ರಹಸ್ಯಗಳನ್ನ ತಿಳಿದುಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Amen.